ಕೆಲವೊಂದಷ್ಟು ನನಗ್ ಏನಂದ್ರೆ ದೊಡ್ಡ ದೊಡ್ಡವರ ಎದುರಿಸ್ಬಿಟ್ಟು ಇಲ್ಲಿ ಬಂದಿರೋದು ಅಂತ ಖುಷಿ ಆಗ್ತದೆ ಅದೇ ಒಬ್ಬ ವ್ಯಕ್ತಿ ಪೂಜಾ ಮಾಡಕ್ ಬಂದಾಗ ಆ ವ್ಯಕ್ತಿ ಎಲ್ಲಿವರೆಗೂ ಸ್ಟಾರ್ ಆಗಿರ್ತಾನೆ ಅವ್ರ ಜೊತೆ ನೀವು ಇರ್ತೀರ ಅದಾದ್ಮೇಲೆ ನೀವು ಫೇಡೋದ್ ಆಗ್ಬಿಡ್ತೀರ ಇವತ್ತು ಯಾರು ದಡ್ರಲ್ಲ ಸರ್ ನಿಮ್ಗೆ ಗೊತ್ತಿದೆ ಹೇಳ್ಕೊಟ್ ಮಾತು ಕಟ್ಕೊಟ್ ಬುತ್ತಿ ಮೂರೇ ದಿವಸ ಅಂತ ಅಮೂಲ್ಯವಾದ ರಾಬರ್ಟ್ ಚಿತ್ರದ ಸಕ್ಸಸ್ ಬಳಿಕ ನಟ ದರ್ಶನ್ ಹಾಗೂ ನಿರ್ಮಾಪಕ ಉಮಾಪತಿ ಗೌಡ ನಡುವೆ ಕಥೆಯ ವಿಷಯಕ್ಕೆ ನಡೆದಿದ್ದ ಜಟಾಪಟಿ ಬಹುತೇಕರಿಗೆ ಗೊತ್ತಿದೆ ಸದ್ಯ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿ ನಟ ದರ್ಶನ್ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ ಆರೋಪ ಸಾಬೀತಾದ್ರೆ ನಟ ದರ್ಶನ್ ಕಾನೂನಿನ ಪ್ರಕಾರ ಕಠಿಣ ಶಿಕ್ಷೆ ಎದುರಿಸಬೇಕಾಗುತ್ತೆ ಈ ವಿದ್ಯಮಾನ ನಡೆದ ಬೆನ್ನಲ್ಲೇ ಬಹಿರಂಗವಾಗಿ ಏನು ಹೇಳಿಕೆ ನೀಡದಿರುವ ನಿರ್ಮಾಪಕ ಉಮಾಪತಿ ಗೌಡ ಅವರು ತಮ್ಮ ಸ್ಟೇಟಸ್ನಲ್ಲಿ ಘಟನೆಗೆ ರಿಯಾಕ್ಟ್ ಎಂಬಂತೆ ಸ್ಟೇಟಸ್ ಹಾಕಿಕೊಂಡಿದ್ದಾರೆ ಈ ಬಗ್ಗೆ ಉಮಾಪತಿ ಗೌಡ ಅವತ್ತು ತಾಳ್ಮೆಯಿಂದ ಇದ್ದಿದ್ದಕ್ಕೆ ಇವತ್ತು ಉತ್ತರ ಸಿಕ್ಕಿದೆ ಎಂದು ಬರೆದುಕೊಂಡಿದ್ದಾರೆ ದರ್ಶನ್ ನಟನೆಯ ರಾಬರ್ಟ್ ಸಿನಿಮಾ ನಿರ್ಮಾಪಕ ಉಮಾಪತಿ ಗೌಡ ಇತ್ತೀಚೆಗೆ ಯಶಸ್ಸು ಕಂಡಿದ್ದ ದರ್ಶನ್ ನಟನೆಯ ಕಾಟೇರಾ ಚಿತ್ರದ ಕತೆಯ ಬಗ್ಗೆ ಮಾತನಾಡಿದ್ರು ಕಾಟೇರ ಕತೆ ನನ್ನದು ಎಂದಿದ್ರು ಅದಕ್ಕೆ ಕಾಟೇರಾ ಸಕ್ಸಸ್ ಮೀಟ್ ನಲ್ಲಿ ದರ್ಶನ್ ಉಮಾಪತಿಗೆ ತಗಡೆ ಯಾವಾಗ್ಲೂ ನನ್ನ ಹತ್ರನೇ ಯಾಕೆ ಗುಮ್ಮಸ್ಕೋತಿಯ ಅಂತ ಮಾತನಾಡಿದ್ರು ಇದಕ್ಕೆ ರಿಯಾಕ್ಟ್ ಮಾಡಿದ ಉಮಾಪತಿ ಅವರು ಹೌದು ನಾನು ತಗಡೆ ಆದ್ರೆ ಚಿನ್ನದ ತಗಡಾಗುವ ಸಮಯನೂ ಬರುತ್ತೆ ಅಂತ ತಾಳ್ಮೆ ಕಳೆದುಕೊಳ್ಳದೆ ಉಮಾಪತಿ ರಿಯಾಕ್ಟ್ ಮಾಡಿದ್ರು ಅವರು ಮಾತನಾಡಿ ದೊಡ್ಡವರಾಗಿದ್ದಾರೆ ಆಗ್ಲಿ ಅಂತ ಸುಮ್ಮನಾಗಿದ್ರು ಉಮಾಪತಿ ಇದೀಗ ತಮ್ಮ ಇನ್ಸ್ಟಾ ಸ್ಟೋರಿ ಮೂಲಕ ದರ್ಶನ್ ಅವರಿಗೆ ಉತ್ತರ ಕೊಟ್ಟಿದ್ದಾರೆ ವಿಷ್ಣುವಿನ ತಾಳ್ಮೆ ಇರಲಿ ಆದ್ರೆ ನರಸಿಂಹನ ಕೋಪ ಮರೆಯಬೇಡ ಎಂದಿರುವ ವಿಡಿಯೋನ ಹಂಚಿಕೊಂಡಿದ್ದಾರೆ ಇನ್ನೂ ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಅಂದ್ರೆ ಪೋಸ್ಟ್ ಪೋಸ್ಟ್ನಲ್ಲಿ ಒಂದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ತಾ ಇದ್ದಾರೆ ವಿಡಿಯೋ ಪೋಸ್ಟ್ ಹಂಚಿಕೊಳ್ಳುವ ಮೂಲಕ ಪ್ರತ್ಯುತ್ತರ ಕೊಡ್ತಾ ಇದ್ದಾರೆ ನಲ್ಲಿ ಉಮಾಪತಿ ಗೌಡ ತಾಳ್ಮೆ ಕೆಲವೊಮ್ಮೆ ಶಕ್ತಿ ಅಂತ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ ಆ ಮೂಲಕ ತಗಡು ಯಾರು ಗೊತ್ತಾಯ್ತಾ ಅಂತ ಪರೋಕ್ಷವಾಗಿ ಕೌಂಟರ್ ಕೊಟ್ಟಿದ್ದಾರೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಅರೆಸ್ಟ್ ಆದ ಬಳಿಕ ಅವರ ಹಳೆಯ ಹೇಳಿಕೆಗಳು ಡೈಲಾಗ್ಗಳು ಟ್ರೋಲ್ ಆಗ್ತಾ ಇವೆ ಜೊತೆಗೆ ಉಮಾಪತಿ ಪರವಾಗಿ ಹಲವು ಮೀಮ್ಸ್ ವೈರಲ್ ಆಗ್ತಾ ಇದೆ ಸದ್ಯ ಈ ಎಲ್ಲಾ ಮೀಮ್ಸ್ ಗಳನ್ನ ಉಮಾಪತಿ ಗೌಡ ತಮ್ಮ ನಲ್ಲಿ ಪೋಸ್ಟ್ ಮಾಡ್ಕೊಳ್ತಾ ಇದ್ದಾರೆ ಹೀಗಾಗಿ ಉಮಾಪತಿ ಗೌಡ ಡೈರೆಕ್ಟ್ ಆಗಿ ರಿಯಾಕ್ಟ್ ಮಾಡದೆ ಇನ್ಸ್ಟಾಗ್ರಾಮ್ ಸ್ಟೋರಿಗಳ ಮೂಲಕ ಪ್ರತ್ಯುತ್ತರವನ್ನ ಕೊಡ್ತಾ ಇದ್ದಾರೆ